9ನೇ ತರಗತಿಯ ಬಾಲಕನಿಗೆ 6ನೇ ತರಗತಿಯ ಬಾಲಕ ರೇಡಿಯಂ ಕಟ್ ಮಾಡುವ ಚಾಕುವಿನಿಂದ ಇರಿದು ಸಾಯಿಸ್ಬಿಟ್ಟಿದ್ದಾನೆ. ನಿಮ್ಮ ಮಕ್ಕಳು ಸ್ನೇಹಿತರೊಟ್ಟಿಗೆ ಆಟವಾಡ್ತಿದ್ರೆ ಈಗಲೇ ಎಚ್ಚರವಹಿಸಿ. ಎಲ್ಲ ಪೋಷಕರು ಕೇಳಲೇಬೇಕಾದ ಸುದ್ದಿ ಇದು. ಅದು ಹುಬ್ಬಳ್ಳಿಯ 3000 ಮಠದ ಬಳಿಯ ಗುರುಸಿದ್ದೇಶ್ವರ ನಗರ. ಸೋಮವಾರ ಮುಸ್ಸಂಜೆಯ ಹೊತ್ತು ಮಕ್ಕಳು ಆಟವಾಡ್ತಿದ್ದ ವೇಳೆ ಇಲ್ಲಿ ಹಲವು ಮಕ್ಕಳು ಆಟವಾಡ್ತಿದ್ರು. ಅವರುಗಳಲ್ಲಿ ರೊಟ್ಟಿ ಮಾರಿ ಜೀವನ ಸಾಗಿಸ್ತಿದ್ದ ಬಡ ಶ್ರಮಿಕನ ಮಗ 9ನೇ ತರಗತಿ ಮುಗಿಸಿದ್ದ ಚೇತನ್ ಕುಮಾರ್ ಕೂಡ ಇದ್ದ. ಈತನೊಟ್ಟಿಗೆ ಈತನ ಮನೆಯ ಬಳಿಯೇ ಇದ್ದ 6ನೇ ತರಗತಿ ಮುಗಿಸಿದ್ದ ಸಾಯಿ ಹಬೀಬ್ ಕೂಡ ಬಂದಿದ್ದ. ಇವರಿಬ್ಬರ ಮನೆಯವರು ಪರಸ್ಪರ ಸ್ನೇಹಿತರು ಹಾಗೂ ಎದುರು ಬದುರು ಮನೆಯವರೇ. ಈ ಎರಡೂ ಮಕ್ಕಳ ನಡುವೆ ಕ್ಷುಲ್ಲಕ ಕಾರಣಕ್ಕೆ ಜಗಳವಾಗಿದೆ. ಮನೆಗೆ ಬಂದ 6ನೇ ತರಗತಿಯ ಸಾಹಿ ಹಬೀಬ್ ರೇಡಿಯಂ ಕಟ್ ಮಾಡುವ ಚಾಕುವನ್ನು ತನ್ನೊಟ್ಟಿಗೆ ತೆಗೆದುಕೊಂಡು ಬಂದು 9ನೇ ತರಗತಿಯ 14 ವರ್ಷದ ಚೇತನ್ ಕುಮಾರ್ಗೆ ಚುಚ್ಚೇ ಬಿಟ್ಟಿದ್ದಾನೆ. ಇದನ್ನು ಗಮನಿಸಿ ಸ್ಥಳಕ್ಕೆ ಓಡಿ ಬಂದ ಚಾಕುವಿನಿಂದ ಹಿರಿದ ಬಾಲಕನ ತಾಯಿ ಸ್ವತಃ ತಾನೇ ಚೇತನ್ ಕುಮಾರ್ನನ್ನ ವಾಹನದಲ್ಲಿ ಹುಬ್ಬಳ್ಳಿಯ KMC ಆಸ್ಪತ್ರೆಗೆ ಸೇರಿಸ್ತಾಳೆ. ಆ ತಾಯಿಗೆ ಗಾಯದ ತೀವ್ರತೆ ತಿಳಿದಿರಲಿಲ್ಲ. ಬಾಲಕನನ್ನು ಪರೀಕ್ಷಿಸಿದ ವೈದ್ಯರು ಬಾಲಕ ಸಾವನ್ನಪ್ಪಿರೋ ಸುದ್ದಿಯನ್ನು ತಿಳಿಸ್ತಾರೆ. ವಿಚಾರ ತಿಳಿಯುತ್ತಲೇ ಇಬ್ಬರ ಮನೆಯವರ ಪೋಷಕರ ಆಕ್ರಂದನ ಮುಗಿಲು ಮುಟ್ಟುತ್ತೆ. ಕೂಡಲೇ ಸ್ಥಳಕ್ಕೆ ಧಾವಿಸಿದ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಮಾತನಾಡಿ, ನನ್ನ ವೃತ್ತಿ ಜೀವನದಲ್ಲಿ ಇಂತಹ ಹೃದಯ ವಿದ್ರಾಹಕ ಘಟನೆಯನ್ನು ನಾನು ನೋಡಿರಲಿಲ್ಲ ಎಂದು ತಿಳಿಸ್ತಾ, ನನ್ನ ಸೊಂಟದಷ್ಟು ಎತ್ತರಕ್ಕೂ ಬೆಳೆಯದ ಆ ಮಗು ಚಾಕು ಹಿಡಿದು ಕೊಲೆ ಮಾಡುವ ಹಂತಕ್ಕೆ ಬಂದಿದೆ ಅಂದರೆ ಇದಕ್ಕೆ ಮೊಬೈಲ್, TV, ನಮ್ಮ ಪರಿಸರವೇ ಕಾರಣ. ಈಗಿನ ಕಾಲಘಟ್ಟದ ಮಕ್ಕಳು ನೋಡುವ ಕೇಳುವ ಕ್ರೌರ್ಯಗಳೇ ಇಂತಹ ನಡವಳಿಕೆಗೆ ಕಾರಣವಾಗ್ತದೆ. ಬಹಳ ಮುಖ್ಯವಾಗಿ ಈ ಇಬ್ಬರು ಬಾಲಕರ ತಂದೆ ತಾಯಿಂದರು ಬಡವರೇ ಎಂದು ಮೌನವಾಗಿ ಉತ್ತರಿಸ್ತಾ, ಕೊಲೆಯಾದ ಬಾಲಕನ ತಾಯಿಯನ್ನು ಸಂತೈಸ್ತಾ, ಕೊನೆಯಲ್ಲಿ ಎಲ್ಲ ಪೋಷಕರಿಗೆ ತಮ್ಮ ಮಕ್ಕಳ ಚಟುವಟಿಕೆಗಳ ಬಗ್ಗೆ ದಯಮಾಡಿ ಎಚ್ಚರ ವಹಿಸಿ ಎಂದು ತಿಳಿಸಿದರು. ಇದೇನೇ ಇರಲಿ, ಬದಲಾಗುತ್ತಿರುವ ಸಮಾಜ ಅಲ್ಲಲ್ಲ, ಬದಲಾಗುತ್ತಿರುವ ಪರಿಸರ ಮತ್ತು ಚಟುವಟಿಕೆಗಳಿಂದ ತಮ್ಮ ಮಕ್ಕಳನ್ನು ಜಾಗೃತವಾಗಿಡಿ. ಪಠ್ಯ ಮತ್ತು ಪ್ರೀತಿಯ ಜೊತೆಗೆ ಮೌಲ್ಯಗಳನ್ನು ಕಲಿಸಿ ಎಂದು ಹೇಳ್ತಾ, ಮಕ್ಕಳ ಬಾಲ್ಯದ ಪ್ರತಿಯೊಂದು ಅಂಶಗಳು ಕೂಡ ಅವರ ಬೆಳವಣಿಗೆಗೆ ಹಾಗೂ ಭವಿಷ್ಯಕ್ಕೆ ಪೂರಕವಾಗಿರಬೇಕೇ ಹೊರತು ಮಾರಕವಾಗಬಾರ್ದು ಎಂದು ತಿಳಿಸ್ತಾ ಪ್ರಸಕ್ತ ದೃಶ್ಯೀಕರಣಕ್ಕೆ ತೆರೆ ಎಳಿತಾ ಇದ್ದೇನೆ. ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ.